ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯವಾಯಿತು. ಇಂದು ನಾವು ಸ್ವಾತಂತ್ರ್ಯ ದೇಶದಲ್ಲಿ ವಾಸಿಸುತ್ತಿದ್ದೇವೆ. ಆದರೆ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ದೊಡ್ಡ ಈ ದಿನ ಅವರೆಲ್ಲರನ್ನು ಸ್ಮರಿಸೋಣ ಎಂದು ತಿಳಿಸುತ್ತಾ ಈ ನನ್ನ ಭಾಷಣವನ್ನು ಭಾರತ ಮಾತೆಗೆ
ಅದರಿಂದ ಎಲ್ಲ ಪುಟಾಣಿ ಮಕ್ಕಳು ಆದರೂ ಅವರು ಮತ್ತು ಶ್ರೀಶಕ್ತಿ ಸಂಘದವರು ಎಲ್ಲ ತುಂಬ ಸಂಭ್ರಮದಿಂದ ಆಚರಣೆ ಮಾಡಿದ್ದೀವಿ. ಇದಕ್ಕೋಸ್ಕರ 1947ರಲ್ಲಿ ಸ್ವಾತಂತ್ರ್ಯ ನಮಗೆ ಸಿಕ್ಕಿದ್ದು ಆಗಸ್ಟ್ 15ರಲ್ಲಿ. ಅದಕ್ಕಾಗಿ ಹೋರಾಡಿದವರನ್ನು ಜ್ಞಾಪಕವಾಗಿ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಕಿತ್ತೂರು ರಾಣಿ ಚೆನ್ನಮ್ಮ, ಹೀಗೆ ಹಲವಾರು ಹೋರಾಟಗಾರರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ವಂದನೆಯನ್ನು ಅರ್ಪಿಸೋಣ.
ಓಡಾಡಿ ಈಗ ಯಾವುದೇ ಮಹಿಳೆಯರು ಹಿಂದೆ ಉಳಿದಿಲ್ಲ. ತಮ್ಮ ಎಲ್ಲ ಆಗ ಮೊದಲು ಗಂಡಸರಲ್ಲೇ ಕೇಳಬೇಕಿತ್ತು, ಈಗ ಹೆಂಗಸರು ಎಲ್ಲ ಹೇಳಂತದೇ ಹೇಳ್ಬೇಕಾಗ್ತದೆ. ಅದರಿಂದ ಅಷ್ಟು ಮಾತಾಡಿ.
ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂಮಿಯೇ ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮನಸೂರ ನರವತರಿಸಿದ ಭಾರತ ಜನನಿಯ ತನುಜಾತೆ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ತನಿ.
ಜಯ ಹೊಯ್ಸಳ ನಾಡಿನ ನಾಡೆ, ಡಂಕಣ ಜಕಣನ ಮೆಚ್ಚಿನ ಬೀಡೆ, ವಿವೇಕದ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಭಾರತಿಗಳ ಜೈನರುದ್ಯಾನ, ಜನಗಣ ಓಡುವ ದೊರೆಗಳ ರಾಮ, ಗಾಯಕ ವೈದಿಕರ ರಾಮ, ಕನ್ನಡ ನುಡಿ ನುಡಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬ ಮೆರೆಸುವ ಜ್ಞಾನಿ ನೀನಾಗು, ಭಾರತ ದೇಶದ ಬಡವರ ಕಂಬ ಮೆರೆಸುವ ಜ್ಞಾನಿ ನೀನಾಗು, ಭಾರತೀಯರ ಭವ್ಯ ಭವ್ಯ ಭವಿಷ್ಯ ಮೆರೆಸುವ ಜ್ಞಾನಿ ನೀನಾಗು, ಭಾರತೀಯರ ಭವ್ಯ ಭವಿಷ್ಯ ಮೆರೆಸುವ ಜ್ಞಾನಿ ನೀನಾಗು, ಭಾರತೀಯರ ಮುಟ್ಟದೇನು ಆ ದೈವದ ದೇವಿಯೆಲ್ಲನು, ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು, ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು, ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗರಿಸು, ಮುನ್ನಡೆಸು, ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು, ಹೂವಲ್ಲಿ ಜೇನು ಗುರಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ದೇವಿಯೆಲ್ಲಾನು, ಏ ಶಾರದೆ ದಯಪಾಲಿಸು. ಮನ್ಸನ ಜೀವ ನೀ ನುಡಿಸಿ ಆಡ ಕಡಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಕುಡುಮಿಸಿದಾಳ ನೀ ನಡೆಸಿ ಬಾಳ. ಶಿವ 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 ಶಿವನೇ ಹರ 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 ಹರನೇ. ನಾವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲ, ತಂತಾನೆ ಬಂತಲ್ಲ. ನೀನು ನಗಬೋದ, ನಾನಾಗೆ ಅಳಬೋದ.
ಇಲ್ಲ, ಕ್ಲಾಪ್ ಮಾಡು ಹಿಂಗೆ. ನೀ ಸುಮ್ಮನೆ ಕೂರು ತನಿ.
ದಾರಿಯ ಬದಿಯಲ್ಲಿ ಒಂದು ನರಳುವನು ಹರದಿತ್ತು. ಹಕ್ಕಿ ಪಕ್ಷಿಗಳು ಗೂಡನ್ನು ಕಟ್ಟಿದೆ, ಮರಿಗಳ ಚಿಲಿಪಿಲಿ ಹಾಡಿತ್ತು. ಎಲೆಗಳ ಜೊತೆಗೆ ಕಾಯ ತುಂಬಿ ಬಾಯಲ್ಲಿ ನೀರನ್ನು ತಂದಿತ್ತು. ಮಾವಿನ ಮರದಡಿ ಕಮ್ಮಿನ ಪರಿಮಳ ಜನರ ಮನನ್ನು ಸೆಳೆದಿತ್ತು. ಮಾವಿನ ಮರದ ಉಪಕಾರವು ನೂರು ಹಿರಿಮೆಯ ತೋರಿತ್ತು. ಕೂಸು ಕಂದಯ್ಯ ಹೊಲಹೊರಾಗ ಹಾಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. ಹಾಡಿ ಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿವಿ ಅಳುವ ಕಂದನ ತುಟಿಯು ಅವಳಾದ ಕುಡಿಯಂಗ, ಕುಡಿಯು ಭೂದೇವಿ ನೆಸಳಾಂಗ, ಕುಡಿಯು ಭೂದೇವಿ ನೆಸಳಾಂಗ. ಕಣ್ಣೋಟ ಶಿವನ ಕೈಯೊಳಗೂ ಒಳೆದಾಗ, ಶಿವನ ಕೈಯೊಳಗೂ ಒಳೆದಾಗ. ಕಂದಾನ ಕಿರಿಕಿರಿ ಇಂದೇನೋ ಹೇಳಾರಿ, ಬಿಂದಿಗೆ ಹಾಲು ಸುರಿವಂದ, ಬಿಂದಿಗೆ ಹಾಲು ಸುರಿವಂದ. ಚಂಜಿಯ ಚಂದ್ರಮನ ತಂದು ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ. ಮೊಲೆಯ ಹಾಲಿನಂತೆ ಸವಿದೇನು ಬಾಯಿಗೆ, ತಾಯಿಯ ಅಪ್ಪುಗೆಯಂತೆ ಶ್ರೇಯಸ್ಸು ಬಾಳ್ಗೆ, ಗುರುವಿನೊಳ್ಳುಡಿಯಂತೆ ಶ್ರೇಯಸ್ಸು ಬಾಳ್ಗೆ. ಪರಗೇಳ್ಗೆ.
ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಇದು ಮರೆಯದಿರು ಚಿನ್ನ. ಮರೆತೆ ಆದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಸರಿದಪ ಮಗರಿಸ ಊರಿದನು, ತನಗೆ ತುತ್ತೂರಿಗಿದೆ ಎಂದ, ಬೇರಾರಿಗೂ ಅದು ಇಲ್ಲೆಂದ. ಕಸ್ತೂರಿ ನಡೆದನು ಬೀದಿಯಲಿ, ಜಂಬದ ಕೋಳಿಯ ರೀತಿಯಲಿ. ಒಂದಾನೊಂದು ಊರಿತ್ತಂತೆ, ಊರಿಗೊಬ್ಬ ರಾಜನಂತೆ, ರಾಜಗೊಬ್ಬ ಮಂತ್ರಿಯಂತೆ, ಮಂತ್ರಿಗೊಬ್ಬ ಮಗಳಂತೆ, ಮಗಳಿಗೊಂದು ಅಂಗಿಯಂತೆ, ಗೊಂಬೆಗೊಂದು ಅಂಗಿಯಂತೆ,
ಏ ಲಾವಣ್ಯ.
ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ್ತ, ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ.
ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು, ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರು ಶಿಲ್ಪದ ಬೀಡು, ಬಸವೇಶ್ವರನ ಪಂಪರ ಸವಿಸ್ವಾಮಿಯ ಈ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನಮ್ಮದಾಗಿರಲಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ವಿಡಿಯೋ ಸ್ಟಾರ್ಟಿಂಗಲ್ಲೇ ಗೊತ್ತಾಗಿದೆ ಇವತ್ತಿನ ವಿಡಿಯೋದ ವಿಶೇಷತೆ ಏನು ಅಂತಲ್ವಾ. ಹೇಗೆ ನಮ್ಮೂರಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಖುಷಿಯಿಂದ ಸಣ್ಣ ಮಕ್ಕಳು ದೊಡ್ಡೋರು ಸ್ವಾತಂತ್ರ್ಯ ಸಂಭ್ರಮನ ಆಚರಿಸಿದ್ವಿ ಅಂತ ಈ ವಿಡಿಯೋದಲ್ಲಿ ನೋಡ್ಕೊ ಬಂದಿದ್ದೀರಾ ಫ್ರೆಂಡ್ಸ್. ಈ ವರ್ಷ ಅಷ್ಟೇ ಅಲ್ಲ, ಪ್ರತಿ ವರ್ಷವೂ ಕೂಡ ನಮ್ಮೂರಲ್ಲಿ ಸ್ವಾತಂತ್ರ್ಯ ಹಬ್ಬನ ಆಚರಿಸ್ತೀವಿ. ಹಬ್ಬನೇ ಅಂತ ಹೇಳ್ಬೋದು. ಇವತ್ತು ನಾವೊಂದು ಖುಷಿಯಾಗಿ ನೆಮ್ಮದಿಯಾಗಿ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ದೇಶ ಸ್ವತಂತ್ರ ದೇಶ ಆಗಿರೋದೇ ಕಾರಣ. ನಾವಿನ್ನೂ ಬ್ರಿಟಿಷರ ಆಳ್ವಿಕೆಯಲ್ಲೇ ಅವ್ರ ಗುಲಾಮರಾಗೆ ಇದ್ದಿದ್ರೆ ಇವತ್ತಿನ ನಮ್ಮ ಈ ಖುಷಿ ಸಂತೋಷ ಯಾವುದೂ ಇರ್ತಿರ್ಲಿಲ್ಲ ಅಲ್ವಾ. ಆ ಒಂದು ಖುಷಿ ಸಂತೋಷ ತಂದ್ಕೊಡೋಕ್ಕೋಸ್ಕರ ಎಷ್ಟೊಂದು ಸ್ವಾತಂತ್ರ್ಯ ಹೋರಾಟಗಾರರು, ದೇಶಭಕ್ತರು ಹೋರಾಡಿದ್ದಾರೆ ಅಲ್ವಾ ಫ್ರೆಂಡ್ಸ್. ಅವರ ಒಂದು ತ್ಯಾಗ ಬಲಿದಾನ ಇವತ್ತು ನಾವೊಂದು ಖುಷಿ, ಎಲ್ಲೋ ಒಂದು ಕಡೆ ಭಯವಿಲ್ಲದೆ ಓಡಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದೇ ಒಂದು ಕಾರಣ ಅಂತ ಹೇಳ್ಬೋದು. ಆದರೂ ಸ್ವಾತಂತ್ರ್ಯ ಬಂದಿದೆ ನಿಜ, ಆದರೂ ನಮ್ಮ ದೇಶದಲ್ಲಿ ಆಗ್ತಾ ಇರೋ ಒಂದೊಂದು ಕೆಲವೊಂದು ಇನ್ಸಿಡೆಂಟ್ಗಳನ್ನ ನೋಡಿದ್ರೆ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದೆಯಾ ಅಂತ ಅನಿಸುತ್ತೆ. ಆದರೂ ಅದನ್ನೆಲ್ಲ ಮಾತಾಡೋಷ್ಟು ದೊಡ್ಡೋರು ನಾವಲ್ಲ ಅಲ್ವಾ ಫ್ರೆಂಡ್ಸ್. ಬದಲಾವಣೆ ಆಗಬೇಕು ನಮ್ಮ ದೇಶ ಇನ್ನೂ. ಅವ್ರು ಬದಲಾಗಲಿ ಇವ್ರು ಬದಲಾಗಲಿ ಅಂತ ಹೇಳೋಕ್ಕಿಂತ ನಮ್ಮಲ್ಲಿ ನಾವು ಬದಲಾದರೆ ಮಾತ್ರ ಮುಂದೆ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕೂಡ ಅದೇ ಒಂದು ಒಳ್ಳೆತನನ ಕಲಿತಾರೆ ಅಲ್ವಾ ಫ್ರೆಂಡ್ಸ್. ಹಾಗೆ ಅವ್ರು ಬದಲಾಗಲಿ ಇವ್ರು ಬದಲಾಗಲಿ ಅಂತ ಕಾಯ್ದೇ ನಮ್ಮಲ್ಲಿ ನಾವು ಬದಲಾವಣೆ ಕಂಡುಕೊಂಡು ನಮ್ಮ ದೇಶನ ಒಂದು ಒಳ್ಳೆಯ ದೇಶ ಅಂತ ಹೇಳುವ ಹಾಗೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ ಅಷ್ಟೇ ಅಲ್ವಾ. ಉತ್ತಮ ಬದಲಾವಣೆ ಒಂದು ಉತ್ತಮ ಸಮಾಜಕ್ಕೆ ದಾರಿ. ಅದರಿಂದ ಮುಂದಿನ ಪೀಳಿಗೆಯ ಮಕ್ಕಳು ಕೂಡ ಒಂದು ಸಮಾಜಕ್ಕೆ, ದೇಶಕ್ಕೆ ಮಾದರಿಯಾಗುವ ಒಂದು ದಾರಿಯನ್ನು ನಾವು ತೋರಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.